ಕುಮಾರಸ್ವಾಮಿ ಮಾಡಿದ್ರು. ನಾನು ಒಪ್ಪಿದ್ಯೋ ಇಲ್ಲೋ ಅಂತ ಏನೋ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ. ಯಾರು ಸಹಾಯ ಮಾಡಿ ನಾ ಏನೋ ಪಾರ್ಟಿಯವರು ಬಿಜೆಪಿ ದೂರ ಇರ್ಬೇಕು ಅದು ಆಯ್ತು ಅಂತ ನಾವೆಲ್ಲ ಆಯ್ತು ಸೋತಿದ್ವಿ ಅಂತ, ನಿನ್ ಬಾಪ ನೀನೇ ಮುಖ್ಯಮಂತ್ರಿ ಆಗು, ಬಿಜೆಪಿ ಜೊತೆ ಹೋಗ್ಬೇಡ, ಬಿಜೆಪಿ ದೂರ ಇಡೋಣ ಅಂತ ಹೇಳಿ ಮಾಡಿದ್ರೆ ಅವ್ನ ಪಾಪ ಉಳಿಸ್ಕೊಳಕ್ ಆಗ್ಲಿಲ್ಲ. ಏನ್ ನಮ್ಮೇಲೇನೆ ಗದೆ ಪ್ರವಾಹ ಬೀರುದು ಬೀರುದು ಬೀರುದು, ನಾವು ನೋಡಗಂಟ ನೋಡ್ದೋ. ಆಯ್ತಪ್ಪ ಹೋದ್ರು ಒಂದಷ್ಟು ಜನ. ಈ ಯಾರೋ ಒಂದು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಬಿಟ್ಟಾರೆ. ಈಗ ಇಬ್ರು ಏನು ತಬ್ಬಾಡ್ತಾವ್ರೆ, ಇಬ್ರು ಯಾರೋ ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಬ್ಬಾಡ್ತಾವ್ರೆ. ಈಗ ನೋಡಿ, ಈಗ ಹಾಸನದಲ್ಲಿ ಒಂದಾಗ ಕಾಯ್ತಿದ್ದಾನೆ ಅವರು. ಈಗ ಸೋಮಶೇಖರ್, ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿಲಿ ಎಲ್ಲ ನೆನ್ಪಿಟ್ಕೊಳ್ಳಿ, ಎಲ್ಲ ಸಮಾಧಿ ಆಗೋಯ್ತಿದೆ. ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ MP, ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ರು ಅಂತೆಲ್ಲ ಟಿವಿಲೆಲ್ಲ ಹೇಳೋರು, ಟಿವಿಲಿ ಸೇರ್ಕೊಂಡು. ಈಗ ಸೋಮಶೇಖರ್ ಏನಾಯ್ತು, ಹೆಬ್ಬಾರ್ ಏನಾಯ್ತು, ಯೋಗೇಶ್ ನನ್ನ ಮೇಲೆ ಬೀಸಿ ಆಯ್ತು ಯೋಗೇಶ್ ಕತೆ. ಬಂದ್ ಕಾಂಗ್ರೆಸ್ ಇಂದಾನೆ ನಿಂತ್ಕೊಂಡು, ಈ ಕಾಂಗ್ರೆಸ್ ಗತಿ, ಕಾಂಗ್ರೆಸ್ ಇಂದಾನೆ ಮೊದಲು ಇದ್ದಿತ್ತು. ಹಂಗೆ ಈಗ KR ಪೇಟೆ ಇದು MTB Nagaraju ಏನದ, BC Patil ಏನದ, ರಾಯಚೂರು ಮಸ್ಕಿ ಏನಾಯ್ತು, ನಾರಾಯಣಗೌಡ ದಳದಿಂದ ಹೋದವನು, ದಳದಿಂದ ಅದು ಬಿಡಿ. ಇವನ್ನ ನಮ್ಮ ಶ್ರೀಮಂತ್ ಪಾಟೀಲ್ ಅಂತ ಇದ್ದು ಬೆಳಗಾಮಲ್ಲಿ, ಇನ್ನೊಬ್ಬ ನಮ್ಮ ಸೌದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಇದ್ದ, ಮಹೇಶ್ ಕುಮಟಳ್ಳಿ, ಎಲ್ಲ ಯಾರ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ. ಇಲ್ಲಿ ರಾಜರಾಜ ಒಬ್ಬ ಗೆದ್ದಿದ್ದ, ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ ಒಂದು ಪರಿಸ್ಥಿತಿ. ಅಯ್ಯೋ ನನ್ ಸಾಯಿಸ್ಬಿಡ್ತಾರೆ ಅಂತಾರಂತೆ ಬೆಳಗ್ಗೆ ಇದ್ರೆ. ಮಾಡಬಾರ್ದು ಮಾಡ್ಬಿಟ್ಟು ಈಗ ಅಂತ ಅಂತೆ ಸದ್ಯ ಅಂತ ಕೆಲವರು ಹೋಗಿದ್ದೇ ಒಳ್ಳೇದಾಯ್ತು. ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ, ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದಾರಲ್ಲ, ಈ ಕಾಂಗ್ರೆಸ್ಸೇ ಸರಿ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡ್ ಬಂದವರು. ಡೈಜೆಸ್ಟ್ ಮಾಡ್ಕೋಕ್ ಆಗುದಿಲ್ಲ. ನಾನು ಇವತ್ತು ಹೇಳ್ತಾ ಇದ್ದೀನಿ, ದಳದವ್ರಿಗೂ ಅಷ್ಟೇ, ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ ಲೀಡರ್ಗಳು ನಂಬ್ಕೊಂಡ್ರೆ ನಿಮ್ಗೆ ಭವಿಷ್ಯ ಇಲ್ಲ. ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ, ನಾನು ಹಿಂದೆ ಹಿಂದೆ ಅದೊಂಥರ ಫ್ಯಾಮಿಲಿ, ಪಕ್ಷ ಅಲ್ಲ ಅದು, ಅದೊಂದು ಕುಟುಂಬ. ಅವರೆಲ್ಲ ಗೆದ್ದಿರೋರೆಲ್ಲ ಪಕ್ಷದಿಂದ ಯಾರು ಗೆದ್ದಿಲ್ಲ. ಈಗ GT Devegowda ಗೆದ್ದಿರ್ಬೋದು, ಇಲ್ಲಾಂದ್ರೆ ಚಿಕ್ಕನಾಯಕನಹಳ್ಳಿ ಕ್ಯಾಂಡಿಡೇಟ್ ಇರ್ಬೋದು, ಯಾರೇ ಗೆದ್ದಿರ್ಬೋದು. ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದಷ್ಟು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ. ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು. ಏನ್ ಮಾಡಿ ಕೊನೆಗೆ ಏನೆಲ್ಲ ಕಾಂಗ್ರೆಸ್ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಅಳಿಯನ್ನ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನಿಲ್ಸಿದ್ರು. ನಿಲ್ಸಿದ್ರು. ಏನ್ ನಂಗ್ ತಂತ್ರ ಮಾಡಕ್ ಗೊತ್ತಿಲ್ವೋ? ನಂಗ್ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಅಂತಿದ್ದನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ್ನ ಪಾಪ ಸೋಲ್ಸ್ಬೇಕಾದ ಪರಿಸ್ಥಿತಿ ಬಂತು. ನಾವು ಕಲ್ತಿದೀವಲ್ಲ ತಂತ್ರ, ನಾವು ಕಲ್ತಿದೀವಿ ತಂತ್ರ. ನಿಮ್ ಪಾಠನೇ ನಮ್ಗೆ ಬೇಕಾದಷ್ಟಿದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನನಗ್ ವಿಶ್ವಾಸ ಇದೆ, ಹಾಸನ ಜಿಲ್ಲೆಯಲ್ಲಿ 7ಕ್ಕೆ 7 ಕೂಡ ಗೆಲ್ಲಂತ ಅವಕಾಶ ಖಂಡಿತ ಇದೆ. ಒಂದು 2-3 ಸೀಟು ನಮ್ಮವರೇ ಮೋಸ ಮಾಡಿ, ನನಗೂ ಗೊತ್ತಿದೆ, ನಾನು ಯಾವ ಸೀಟ್ ಅಂತ ಹೇಳಕ್ ಹೋಗುದಿಲ್ಲ. ನಾವು ಗೆಲ್ತಿದ್ದು 2-3 ಸೀಟು ನಮ್ಮವರೇ ಒಳಗಡೆ ಕುತಂತ್ರದಲ್ಲಿ ನಾವು ಸೋತಿದ್ದೇವೆ. ಸೊ ಮುಂದಕ್ಕೆ ತಯಾರಾಗೋಣ, ಏನ್ ಬೇಕಾದಷ್ಟು ನಡೀತದೆ. ಈ ಕೆಲವು ನೋಡಿರಿ, ಕೆಲವು ಎರಡು ಮಿಕ್ಸ್ ಹಾಕಿ 1000 ಲೀಡರ್ಗಳವರಿಬ್ರು ತಬ್ಬಾಡ್ಲಿ ಬಿಜೆಪಿಯವರು. ವರ್ಕರ್ಸ್ ಅಂತೂ ಒಂದಾಕಂತೂ ಆಗಲ್ಲ ಬೇರೆ ಪಾರ್ಟಿಗಳಲ್ಲಿ. ನಾನ್ ನಿಮ್ಗೆ ನಮ್ಮ ಪಾರ್ಟಿಲಿ ಇದೆಯಲ್ಲ, ಇದು ಯಾರು ಬೇಕಾದ್ರೂ ಅಡ್ಜಸ್ಟ್. ಈಗ ರಾಜಪ್ಪ ಹೋದ ಚೇರ್ಮನ್ ಮಾಡಿದ್ದು ನಾವು, ನಮ್ಮ ಲೀಡರ್ಗೆ ಬಹಳ ಹತ್ರ, ಅಲ್ಲಿ ಯಾಕೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ? ಇಲ್ಲಿ ನೋಡಿರೋರು, ಈ ರಕ್ತ ನೋಡಿರೋರು, ಇಲ್ಲಿ ನೀರು ಕುಡ್ದಿರೋರು, ಈ ಗಾಳಿ ನೋಡಿರೋರು, ಎಲ್ಲ ಕೊಡಿರೋರು, ಎಲ್ಲ ಲೀಡರ್ಗಳು, ಚೀಫ್ ಮಿನಿಸ್ಟರ್ಗಳೆಲ್ಲ ಏ ಬಾರಾಜಪ್ಪ ಅಂತಿದ್ರು. DK Shivakumar ಬಾರಪ್ಪ, ಈಗ ನಮ್ಮ CM ಮುಂದೆ ನಿಂತ್ಕೊಳ್ಳಿ, ಏ ರಾಜಪ್ಪ ಬಾಯ್ಲಿ ಅಂತ ಹೇಳ್ತಾರೆ. ಅದೇ ಯಡಿಯೂರಪ್ಪ ಕತ್ ಬಿಡ್ಲಿ ರೀ, ನನ್ನ ಹೆಸರು ಬೇರೆ ಕಟ್ಬಿಡ್ತೀನಿ ನಾನು ರಾಜಪ್ಪ. ಅದೇನು ಬರೀ ಯೂಸ್ ಅಂಡ್ ಥ್ರೋ, ಸುಮ್ಮನೆ ವೇಸ್ಟ್. ಈಗ ಹೇಳ್ತಾ ಇದ್ದೀನಿ, ಈಗ ಈ ದೇಶಕ್ಕೇನೆ ಬಿಡಿ, ನಮ್ ಕರ್ನಾಟಕದ ಬಿಡ್ರಿ, ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನ. ಈಗ ನಾನು ಸ್ಟೂಡೆಂಟ್ ಲೀಡರು, ರಾಜೀವ್ ಗಾಂಧಿ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಇಲ್ಲಿಗೆ ಬಂದಿದ್ರು. ಈ ನಮ್ಮ ಕರ್ನಾಟಕ ಇದರಲ್ಲಿ ವಿಧಾನಸೌಧದಲ್ಲಿ ಸಾರ್ಕ್ ಅಂತ 7 ದೇಶಗಳದ್ದು ಮೀಟಿಂಗ್ ನಡೀತು. ಸಾರ್ಕ್ ಅಂತ ಇಲ್ಲಿ ನಡೀತು. ನಂದಿ ಬೆಟ್ಟದಲ್ಲಿ ಹೋಗಿ ಆಮೇಲೆ ಒಂದು ಮೀಟಿಂಗ್ ಮಾಡಿದ್ರು 7 ದೇಶದವರು. ನಮ್ಮ ಅಕ್ಕಪಕ್ಕದ ಮನೆಯವರವರು, ಒಂದು ಬಾಂಗ್ಲಾದೇಶ, ಪಾಕಿಸ್ತಾನ, ಇದು ಬಾಂಗ್ಲಾದೇಶ, ಬರ್ಮಾ, ಭೂತಾನ್, ಶ್ರೀಲಂಕಾ, ಇವೆಲ್ಲ ನೇಪಾಳ, ಇವೆಲ್ಲ ನಮ್ಮ ಬಾರ್ಡ್ರ್ ಅವರು. ಅದು ಸಾರ್ಕ್ ದೇಶ ಅಂತ ಬಂದರು. ಅವರೆಲ್ಲ ಬಂದು ರಾಜೀವ್ ಗಾಂಧಿ ಅವರು, ನೀವು ಲೀಡರ್ ಸ್ವಾಮಿ, ನೀವು ಜೊತೆಲಿದ್ದೀರಿ, ನಾವು ನಿಮ್ಮ ಜೊತೆಲಿರ್ತೀವಿ ಅಂತ ಹೇಳ್ಬಾರ್ದು. ಇಂದಿರಾ ಗಾಂಧಿ ಕರ್ಕೊಂಡೋಗಿ ನಾವು ದೊಡ್ಡ ದೇಶದ ಇದು ಅಂದ್ಬಿಟ್ಟು ಸುಮಾರು ಒಂದು ನೂರಾರು ದೇಶ ಇಂದಿರಾ ಗಾಂಧಿ ಅವ್ರ ಜೊತೆ ಇತ್ತು. ಈಗ ನಮ್ ಯುದ್ಧ ನಡೀತಾ ಐತೆ, ಒಬ್ರು ನಮ್ಮ ಪರ ನಿಂತ್ಕೊಂಡಿವಲ್ಲ.
ಒಬ್ಬರು ನಮ್ಮ ಪರ. ಈಗ ನಮ್ಮ ಪ್ರಧಾನಮಂತ್ರಿನೂ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಎಲ್ಲ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಸನ್ಮಾನ ಮಾಡಿಸ್ಕೊಂಡವ್ರೆ, ಬಹಳ ದೊಡ್ಡ ಲೀಡರ್ ಅಂತ. ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ? ನಮ್ಮ ಆರ್ಮ್ ಫೋರ್ಸಸ್ ಅವರು ಯುದ್ಧ ಮಾಡಿದ್ರು, ಕೆಲವರು ಪಾಪ ಪ್ರಾಣ ಕಳ್ಕೊಂಡವ್ರೆ, ಕೆಲವರು ಮಾಡಿದವ್ರೆ, ಅದು ಬೇರೆ ವಿಚಾರ. ಯಾಕೆ ಒಬ್ರು ನಮ್ಮ ಪರ ಸುತ್ತಮುತ್ತಲಿರೋರು ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ? ಇದೊಂದು ಪ್ರಶ್ನೆ ನಾನ್ ಕೇಳ್ತಾ ಇಲ್ಲ, ಜನ ನಮ್ಮಂತವ್ರು ಕೇಳ್ತಾರೆ. ಲೀಡರ್ಗಳಿಗೆ, ಕಾರ್ಯಕರ್ತರಿಗೆ, ಈ ವಿದ್ಯಾವಂತರಿಗೆ ಯಾಕೆ ಇದು? ನಾವು ಅಕ್ಕಪಕ್ಕದ ಮನೆ ಕರೆಕ್ಟಾಗಿ ಬಿಡ್ಕೋಬೇಕು ಇಲ್ಲೋ? ದಿನ ಬೆಳಗ್ಗೆ ಜಗಳ ಆಡಕ್ಕಾಯ್ತಿತ್ತಾ? ಬೇಕಲ್ಲ ನಮ್ಗೆ. ಅವರೆಲ್ಲ ಬಂದು ಬೇರೆ ಬೇರೆ ದೇಶದವರೆಲ್ಲ ಬಂದು ಬೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೆ ಸುತ್ತಮುತ್ತಲಿರೋರೆಲ್ಲ ಮಾಡಬೇಕು. ಸೊ ಹಂಗೆ ನಾನು ನಿಮ್ಗೆ ಹೇಳ್ತಾ